ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸು ಈಗ ಫೈನಲ್ಗೆ ಹೋಗುತ್ತೆ ಇಲ್ವೋ, ಮತ್ತು ಎಷ್ಟು ಮ್ಯಾಚ್ ಆಡಿದ್ರೆ ಫೈನಲ್ಗೆ ಹೋಗುತ್ತೆ, ಎಷ್ಟು ಪಾಯಿಂಟ್ಸ್ಗಳನ್ನು ಪಡ್ಕೊಂಡ್ರೆ ಫೈನಲ್ಗೆ ಹೋಗುತ್ತೆ ಅಂತ ಈಗ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಏನೋ ಹೊಸರು ಬಂದರೆ ನನ್ನ ಒಂದು ಚಾನಲ್ನೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬ್ಲ್ಯಾಕ್ ಬಟನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಯಾವುದೇ ವೀಡಿಯೋಸ್ ಹಾಕೋದ್ರಿಂದ ಪಟ್ ಅಂತ ನೋಡ್ಕೊಂಡು ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಟಾಪ್ ಒನ್ನದಲ್ಲಿರೋ ಕೋಟ್ ಟೀಮು ಟಾಪದಲ್ಲಿದೆ. 12 ವಿನ್ನರ್ ಪಾಯಿಂಟನ್ನು ಪಡೆದು ಟಾಪ್ ಒನ್ನದಲ್ಲಿ. ದಬಾಂಗ್ ದಿಲ್ಲಿ 12 ಪಾಯಿಂಟನ್ನು ಅದು ಪಡೆದು ಟಾಪ್ ಟೂ ಅಲ್ಲಿ. ತೆಲುಗು ಟೈಟನ್ಸ್ ಟಾಪ್ ತ್ರೀಯಲ್ಲಿದೆ. 12 ಪಾಯಿಂಟ್ಸನ್ನು ವಿನ್ನರ್ ಪಾಯಿಂಟನ್ನು ಪಡೆದು ಟಾಪ್ ತ್ರೀಯಲ್ಲಿದೆ. ಹಾಗೆ ಕೂಡ ನೀವು ನೋಡ್ಬೋದು, ತಮಿಳ್ ತಲೈವಾಸ್ ಟೀಮು ಏಳನೇ ಸ್ಥಾನದಲ್ಲಿದೆ. ಅದು 6 ಪಾಯಿಂಟ್ ವಿನ್ನರ್ ಪಾಯಿಂಟನ್ನು ಪಡೆದು. ಹಾಗೆ ಕೂಡ ಜೈಪುರ್ ಕೂಡ ಒಂಬತ್ತನೇ ಸ್ಥಾನದಲ್ಲಿದೆ. ಗುಜರಾತ್ ಕೂಡ ಹಾಗೆ ಏಳು, ಹಾಗೆ ಕೂಡ ಏಳು ಮ್ಯಾಚ್ನ ವಿನ್ನರ್ ಪಾಯಿಂಟ್ ಪಡೆದರೆ ಜೈಪುರ ಟಾಪ್ ಒನ್ನದಲ್ಲಿ ಬರ್ಬೋದು. ತಮಿಳ್ ತಲೈವಾಸ್ 6 ಪಾಯಿಂಟನ್ನು ವಿನ್ನರ್ ಪಾಯಿಂಟ್ ಪಡೆದರೆ ಟಾಪ್ ಒನ್ನದಲ್ಲಿ ಬರ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ ಟಾಪ್ ಫೋರ್ದಲ್ಲಿದೆ. ತೆಲುಗು ಟೈಟಾನ್ಸ್ ಟೀಮ್ನಲ್ಲಿ ಆಡಿ ಗೆದ್ದರೆ ಟಾಪ್ ತ್ರೀಯಲ್ಲಿ ಬರುತ್ತೆ. ದಬಾಂಗ್ ದಿಲ್ಲಿಯಲ್ಲಿ ಆ ಟೀಮ್ನಲ್ಲಿ ಆಡಿದರೆ ಟಾಪ್ ಟೂ ಅಲ್ಲಿ ಬರುತ್ತೆ. ಹಾಗೆ ಕೋಟ ಟೀಮ್ನಲ್ಲಿ ಆಡಿ ಗೆದ್ದರೆ ಟಾಪ್ ಒನ್ನದಲ್ಲಿ ಬರುತ್ತೆ. ಇನ್ನು ಕೇವಲ ಮೂರು ಮ್ಯಾಚ್ಗಳು ಅಷ್ಟೇ ಇರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗಳಿಗೆ ಒಂದು ಆಪರ್ಚುನಿಟಿ. ಇನ್ನು ಉಳಿದಿರುವ ತ್ರೀ ಮ್ಯಾಚ್ನಲ್ಲಿ ಆಟ ಆಡಿ ಗೆದ್ದರೆ ಟಾಪ್ ತ್ರೀ ಮತ್ತು ಟಾಪ್ ಟೂ, ಟಾಪ್ ಒನ್ನದಲ್ಲಿ ಬರ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಟೀಮು. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. All thank you friends. ಹಾಗೆ ಕೂಡ ಸಪೋರ್ಟ್ ಮಾಡಿ.